ಸರ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅವರ ಹೆಂಡತಿ ಶ್ರೀಮತಿ ಪಾರ್ವತಿ ಹೆಸರಲ್ಲಿ ಏನು 14 ನಿವೇಶನಗಳನ್ನು ಅಕ್ರಮ ಪಡೆದಿರು, ಅದರ ನಿವೇಶನ ವಾಪಸ್ ಕೊಡ್ತೀವಿ ಅಂತೇಳಿ 14 ನಿವೇಶನ ಸಂಬಂಧಪಟ್ಟಂತೆ ಆ ಕ್ರಯಪತ್ರ ರದ್ದಾತಿ ಪತ್ರವನ್ನು ದಿನಾಂಕ 1/10/2024ರಂದು ನೋಂದಣಿ ಮಾಡಿಕೊಟ್ಟಿದ್ದಾರೆ. ಸೊ ಆ ದಾಖಲಾತಿಗಳನ್ನು ಗಮನಿಸಿದಾಗ ಹಲವಾರು ಅನುಮಾನಗಳು ಕಾಡುತ್ತೆ. ಸೊ ಮೊದಲನೇದಾಗಿ ಅವರು ಶ್ರೀಮತಿ ಪಾರ್ವತಿಯವರು 2022ನೇ ಇಸ್ವಿಲಿ ಕ್ರಯಪತ್ರ ನೋಂದಣಿ ಮಾಡಬೇಕಾದ್ರೆ ಬೆಂಗಳೂರಿನ ವಿಜಯನಗರದ ವಿಳಾಸವನ್ನು ನೀಡಿದರು. ಈ ದಾಖಲೆಗಳಲ್ಲಿ ಮುಖ್ಯಮಂತ್ರಿ ಅಧಿಕೃತ ನಿವಾಸವಾದ ಕಾವೇರಿಯ ನಿವಾಸದ ವಿಳಾಸವನ್ನು ನೀಡಿದ್ದಾರೆ. ಅದ್ರ ಜೊತೆಗೆ ಮೈಸೂರು TK ಬಡಾವಣೆಯ ಒಂದು ವಿಳಾಸವನ್ನು ಕೂಡ ನೀಡಿದ್ದಾರೆ. ಅದ್ರ ಜೊತೆಗೆ ಏನು 14 ಕ್ರಯ ದಾಖಲೆಗಳಿದೆ, ಆ ದಾಖಲೆಯನ್ನು ಪರಿಶೀಲನೆ ಮಾಡಿದಾಗ 2 ದಾಖಲಾತಿಗಳಲ್ಲಿ ಪ್ರಾಥಮಿಕ ನೋಂದಣಿ ಮಾಡಿದಂಥ ದಿನಾಂಕ ಮತ್ತು ಸಮಯದ ಉಲ್ಲೇಖ ಇರೋದಿಲ್ಲ. ಮತ್ತು ಅವತ್ತು ಸಂಜೆ 5:46ರವರೆಗೂ ಉಪನೋಂದಣಾಧಿಕಾರಿಗಳು ಕಚೇರಿ ಇರೋದು ಕಂಡು ಬರ್ತದೆ. ಆದರೆ 6:30ರಲ್ಲಿ TK ಬಡಾವಣೆ ಇಲ್ಲಿರೋ ಮನೆಯಲ್ಲಿ ನೋಂದಣಿ ಮಾಡಿದೆ ಅಂತ ಹೇಳ್ತಾರೆ. ಹಾಗಾಗಿ ಇದ್ರ ಬಗ್ಗೆ ಒಂದು ಸಮಗ್ರ ತನಿಖೆ ನಡೆಸಿ, ಸೊ ನಿಜವಾಗ್ಲೂ ಅಲ್ಲಿ ಏನು ದಾಖಲೆ ಉಲ್ಲೇಖ ಇದೆ ಅದರ ಪ್ರಕಾರ ತನಿಖೆ ನೋಂದಣಿ ಪ್ರಕ್ರಿಯೆ ನಡೆದಿದೆಯಾ ಅಥವಾ ನೋಂದಣಿ ಪ್ರಕ್ರಿಯೆ ನಡೆದಿದೆ ಅಂತೇಳಿ ಸುಳ್ಳು ದಾಖಲೆ ಸೃಷ್ಟಿ ಮಾಡೋದ್ರ ಬಗ್ಗೆ ತನಿಖೆ ಮಾಡಿ ಸೂಕ್ತ ಕ್ರಮ ಕೈಗೊಳ್ಳಿ ಅಂತೇಳಿ ಇವತ್ತು ಮನವಿ ಪತ್ರವನ್ನು ನೀಡಿದ್ದೀನಿ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.